ಹೋಗ್ತಿದ್ದಂಗೆ ಫಸ್ಟ್ ಪಾರ್ಟಿ ಅದೇ ಮಾಡಿದ್ ನಾವು. ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಎದ್ದೇಳೋದು. ಸಾರಿ ಸರ್, ಇನ್ನೊಂದ್ಸತಿ ರಿಪೀಟ್ ಮಾಡಲ್ಲ. ಸಾರಿ ಎವ್ರಿಬಡಿ. ನೈಟು ಅದೇ 70 ದಿವಸ ಆಗಿತ್ತಲ್ಲ ಸರ್, ನಮಗೂ ಕಾತರ ಇತ್ತು. ಸೊ ಹೋಗ್ತಿದ್ದಂಗೆ ಎಣ್ಣೆ ಹೊಡಿಯೋಕ್ಕೆ.
ಯಾವ ಥರ ಕಾತರ?
ಸೊ ಅದಕ್ಕೇನೆ ತುಂಬ ದಿವಸ ಆಗಿತ್ತು, ನಾವು ಒಂದು ಚಿಕ್ಕ ಪಾರ್ಟಿ ಮಾಡಿಕೊಂಡು ಸೊ ಎದ್ದೇಳೋದು ಲೇಟ್ ಆಗೋಯ್ತು, ಸಾರಿ.
ಬಾಸ್ ಚೈತ್ರ ಮೇಲೆ ಯಾಕೆ ಅಷ್ಟು ಪ್ರೀತಿ ಅಂತ ಹೇಳಿ.
ನಮ್ಮ ಬಾಸ್ ಅಲ್ವಾ ಸರ್, ಅದಕ್ಕೇನೆ.
ರಜತ್ ಅವರೇ.
ಇನ್ನಷ್ಟು ಎಕ್ಸ್ಪ್ಲೇನ್ ಮಾಡಿ ಹೇಳೋದಾದ್ರೆ.
ಏನಿಲ್ಲ ಸರ್, ಒಂದು ವಿಷಯನ 100 ಥರ ಡಿವೈಡ್ ಮಾಡೋಳು, ಅದಕ್ಕೆ ನನ್ಗೆ ಅದಾಗಲ್ಲ. ಸೊ ಆ ವಿಷಯಕ್ಕೆ ನನ್ಗೊಳಗೂ ಜಗಳ ಆಗ್ತೈತೆ ಹೊರತು ನನ್ನ ಬಾಸ್ ಒಂದು ಸುಮ್ಮನೆ ರೇಗಿಸ್ತಾ ಇದ್ದ ಅಷ್ಟೇ. ಯಾಕಂದ್ರೆ ನಾನು ಅವಾಗಲೇ ಡಿಸೈಡ್ ಆಗ್ಬಿಟ್ಟಿದ್ದೆ, ಅವಳನ್ನ ಕಳ್ಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತ. ಅಷ್ಟೇ, ಇನ್ನೇನಿಲ್ಲ.
ರಜತ್ ಅವರೇ,
ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಕಣ್ಣೀರ್ ಹಾಕ್ತಾರೆ. ನಾನ್ ನೋಡ್ದಂಗೆ ನೀವು ಹೋದ ಅದಷ್ಟು ದಿನ ಕೂಡ ಅಷ್ಟು ಬೇಗ ನೀವು ಕಣ್ಣೀರ್ ಹಾಕಿದ್ದೆ ಕಡಿಮೆ. ಅಂದ್ರೆ ಹೋದವರೆಲ್ಲರೂ ಅಳ್ತಾರೆ ಪ್ರತಿ ಕ್ಷಣ, ಕಣ್ಣಲ್ಲಿ ನೀರೇ ಬರ್ಲಿಲ್ಲಲ್ಲ ಯಾಕೆ ಅಂತ ಹೇಳಿ.
ಇಲ್ಲ, ಅಂತ ಸಿಚುವೇಶನ್ ಪ್ರಕಾಶ್ ಸರ್ ಮಾಡಿಸ್ಕೊಟ್ಟಿಲ್ಲ ಅನ್ಸುತ್ತೆ. ಅದು ಡೈರೆಕ್ಟರ್ನ ಕೇಳಬೇಕು.
ಇವನ್ ನಿಮ್ ವೈಫ್ ಮಗು ಬಂದಾಗ್ಲೂ ಕೂಡ ನಾರ್ಮಲ್ ಆಗಿ ಇದ್ರಿ.
ವೈಫ್ ಬಂದಾಗ ಯಾರು ಮೇಡಮ್ ಅಂತಾರೆ? ಅಯ್ಯೋ ಭಗವಂತನೇ, ಬೇಜಾರಾಗ್ಬೇಕು.
ಅಲ್ಲ, ಬೇಜಾರಾಗಿ ನೀವು ಫ್ರೂಟ್ಸ್ ತಿನ್ನೋದ್ ಬಿಟ್ಟಿದ್ರಿ ಅಲ್ವಾ?
ಅದು ಗೌತಮಿಯಿಂದ. ಅವಾಗ ಯಾಕಳಣ್ಣ?
ಅಲ್ಲ, ಒಟ್ನಲ್ಲಿ ಬೇಜಾರಾಗಿದ್ರಿ, ಕುಗ್ಗಿದ್ರಿ.
ಕುಗ್ಗಿಲ್ಲ, ಬೇಜಾರಾಗಿದೆ ಅಷ್ಟೇ. ಅಂದ್ರೆ ಊಟದ ವಿಷಯಕ್ಕೆ ಬಂದಾಗ ಈ ತರ ಎಲ್ಲ ಮಾತಾಡ್ತಾರಲ್ಲ ಅನ್ನೋದು ಬೇಜಾರಾಗಿತ್ತು, ಕುಗ್ಗಿಲ್ಲ.
ರಜತ್ ಅವರೇ,
ಹೊರಗಡೆ ಒಂದಷ್ಟು ಅಪಪ್ರಚಾರ ಆಯ್ತು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ, ಏನೇನೋ ಒಂದಷ್ಟು ಫೋಟೋಗಳನ್ನ ಬಿಟ್ಟು ಒಂದಷ್ಟು ಕಂಪ್ಲೇಂಟ್ ಎಲ್ಲ ಆಯ್ತು. ಅದ್ರ ಬಗ್ಗೆ ಏನಾದ್ರು ಕ್ಲಾರಿಟಿ ಸಿಗ್ತಾ ಸರ್? ಅದ್ರ ಕ್ಲಾರಿಟಿ ಕೊಡ್ಬೋದಾ?
ಏನಿಲ್ಲ ಸರ್, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಏನೋ
ಕಂಪ್ಲೇಂಟ್ ಆಗಿತ್ತಲ್ಲ ಅಕ್ಷಿತಾ ಅವ್ರ.
ನನಗೆ 108ಗೆ ಎಕ್ಸ್ ಅವ್ರೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಸರ್, ಯಾರ್ದೋ ಒಂದು ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಕ್ಷಿತಾ ಅವರು ನಿಮ್ಮ ಮಿಸಸ್ FIR ಕೂಡ ಮಾಡಿಸಿದ್ರು.
ಹಾ, ಹಾ.
ಸೊ ಅದು ಮತ್ತೆ FIR renewal ಸಹ ಆಗಿತ್ತು. I think Jan 16 ಅಂತ ಅನ್ಸುತ್ತೆ. ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಅವರಂತೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಿಮ್ಮ ಮಿಸ್ಸಸ್, ನೀವು ಬಂದ ಮೇಲೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಅಂದ್ರು. ನಾವು ಕೇಳಿದಾಗ. ನೀವೇನ್ ಹೇಳ್ತೀರಾ ಸರ್?
ನನ್ನ ಎಕ್ಸು, ನನ್ನ ಲೈಫು, ನನ್ನ ಜೀವನ, ನಾನು
ಬಟ್ ಅದು FIR ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ, ಅದಕ್ಕೋಸ್ಕರ ನಿಮ್ಗೆ ಕೇಳ್ತಿದ್ದೀವಿ ಆಸ್ ಎ ನೀವು ಸೆಲೆಬ್ರಿಟಿ ಅಂತ ಹೇಳಿ.
ಆಗ್ಲಿ, ತೊಂದರೆ ಇಲ್ಲ. ನನ್ನ ಪರ್ಸನಲ್ ಲೈಫ್ ಅದು. ನನ್ನ ಎಕ್ಸು, ನನ್ನ ಲೈಫು, ನನ್ನ ಹೆಂಡತಿ, ನಾನು ನೋಡ್ಕೊತೀನಿ. Thank you.
Okay, ಪ್ರಕಾಶ್ ಸರ್, ಫಿನಾಲೆಯಲ್ಲಿ ನೀವೊಂದು ಟ್ವಿಸ್ಟ್ನ ತರ್ತೀರಿ, ಸೂಟ್ ಕೇಸ್ ಇದು.
Hanumanth ಅವರು.
ಅದು ಆ್ಯಕ್ಚುಲಿ ಫಾರ್ಮ್ಯಾಟ್ ಇದೆ, ಬೇರೆ ಲ್ಯಾಂಗ್ವೇಜಸ್ಸಲ್ಲೂ ಸೂಟ್ ಕೇಸ್ ಫಾರ್ಮ್ಯಾಟನ್ನು ತಂದಿದ್ದಾರೆ.